ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ, ನನ್ನ ಹೆಸರು ರವಿ ಕಿರಣ್ ಅಂತ. ನಾವು ರಾಜಾಜಿನಗರ ಸೆಕೆಂಡ್ ಬ್ಲಾಕಿಂದ ಬಂದಿದ್ದೀವಿ. ಸೊ ಇವ್ರ ಹತ್ರ ಬರ್ಡ್ಗಳು ತೊಗೊಳ್ಳೋಣ ಅಂತ ಬಂದ್ವಿ. ಸೊ ಹಿಂಗೆ ಇವ್ರ ಪರಿಚಯ ಹೆಂಗಾಯ್ತು ಅಂತಂದರೆ, ಈಗ ಯೂಟ್ಯೂಬು ನೋಡಬೇಕಾದ್ರೆ ಸರ್ಚ್ ಮಾಡ್ತಾಯಿದ್ದೆ, ಬರ್ಡ್ಗಳು ಎಲ್ಲಿ ಸಿಗ್ತವೆ ಅಂದರು ಟೇಮ್ಡ್ ಬರ್ಡ್ಗಳು ಅಂತ ನೋಡ್ತಾಯಿದ್ದೆ. ಆವಾಗ ಒಂದು ಕಂಟೆಂಟಲ್ಲಿ ಹಾಕಿದ್ರು ಇವರು, ತುಂಬ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಬರ್ಡ್ಗಳು ಅಂತೇಳಿ. ಸೊ ಅದನ್ನು ತೆಗೆದು ನೋಡಿದಾಗ ನನಗೂ ಒಳ್ಳೆ ಚೆನ್ನಾಗಿತ್ತು ಬರ್ಡ್ಗಳು ನೋಡಿದಾಗ. ಸೊ ವೆಯ್ಟ್ ಆಗಿರ್ಬೋದು. ಇದು ನಾನು ಎರಡನೇ ಸಲ ಬಂದಿರೋದು. ಇದು ಮೊದಲನೇ ಸಲ ಬಂದಾಗ ಒಂದು ಸಲ ಕಾಕ್ಟೈಲ್ ತೊಗೊಂಡೋದೆ. ಸೊ ಇವಾಗ ಅದು ತುಂಬ ಇಷ್ಟ ಆಯಿತು. ಒಳ್ಳೆ ಟೇಮ್ಡಾಗಿದೆ. ನನ್ನ ಬಿಟ್ಟು ಹೋಗೋದೇ ಇಲ್ಲ, ಅವನು ಹೆಗ್ಲ ಮೇಲೆ ಕುತ್ಕೊಂಡಿರ್ತಾನೆ ಯಾವಾಗಲೂ ಮನೆಯಲ್ಲಿ. ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ನನ್ನ ಮನೇಲೂ. ಸೊ ಅದನ್ನ ನೋಡಿ ಈಗ ಮೊನ್ನೆ ಹೋದ ಸಲ ಬಂದಾಗಲೂ ಅಷ್ಟೇ, ತುಂಬ ಇವರು ಬರ್ಡ್ಗಳ ಮನೇಲಿ ನೋಡಿದಾಗಲೂ ಅಷ್ಟೇ ಭಾಳ ಒಂಥರ ಚೆನ್ನಾಗಿದ್ದಾರೆ ತುಂಬ. ಸೊ ನೀವು ಸಹ ಬನ್ನಿ, ಒಳ್ಳೆ ಕ್ವಾಲಿಟಿ ಇರೋ ಬರ್ಡ್ಗಳಿದ್ದಾವೆ. ತುಂಬ ಚಿಕ್ಕ ಮರಿನಲ್ಲಿ ತುಂಬ ವೆಯ್ಟ್ ಇದೆ, ಒಳ್ಳೆ ಆರೈಕೆ ಮಾಡ್ತಾರೆ. ಸೊ ಸಖತ್ತಾಗಿದೆ ಬರ್ಡ್ಗಳು.
ಬರ್ಡ್ ಪ್ರೈಸಲ್ಲಿ ಹೆಂಗೆ ಅನಿಸ್ತು ನಿಮಗೆ?
ಪ್ರೈಸು ಅಷ್ಟೇ ಮುಖ್ಯವಾಗಿ ಹೇಳ್ಬೇಕಂದ್ರೆ, ಸೊ ಇದು ನೋಡ್ತಾ ಹೋಗ್ಬೋದು ನೀವು. ಒಂದು ಬರ್ಡ್ಗೆ ಇವರು ತುಂಬ ಕಡಿಮೆ ಪ್ರೈಸ್ ಕೊಡ್ತಾಯಿದ್ದಾರೆ. ಸೊ ಹೊರ್ಗಡೆ ಎಲ್ಲಾದ್ರು ತೊಗೋತೀವಿ ಅಂತ ಅಂದರೆ ಒಂದು 7,000 8,000 ಆದರೂ ಹೇಳ್ತಾರೆ ಖಂಡಿತ. ನಾನು ತುಂಬ ಕಡೆ ವಿಚಾರಿಸ್ಬಿಟ್ಟೆ ಇಲ್ಲಿ ಇವ್ರ ಹತ್ರ ಬಂದಿರೋದು ಕೊನೆಗೆ. ಸೊ ಭಾಳ ಬಜೆಟ್ ಫ್ರೆಂಡ್ಲಿ ಮತ್ತು ತುಂಬ ಫ್ರೆಂಡ್ಲಿ ಆಗಿರೋ ಬರ್ಡ್ಗಳು.
ಈಗ ಲಾಸ್ಟ್ ಬರ್ಡ್ ತೊಗೊಂಡೋಗಿ ಒಂದು 15 ದಿನ ಆಗಿದೆ ಒಂದು ತಿಂಗಳಾಗಿದೆ ಅನ್ಸುತ್ತಲ್ವಾ ನಿಮ್ಮದು?
ಹೌದೌದು, ಒಂದು ತಿಂಗಳಾಗಿದೆ.
ಸೊ ಒಂದು ತಿಂಗಳಿಂದ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಆ ಬರ್ಡ್ ಜೊತೆ?
ಸೊ ಅವನು ಅಷ್ಟೇ, ಎಲ್ಲರೂ ದೂರ ಕೂತ್ಕೊಂಡಿದ್ರೆ ಕರೆದಿದ ತಕ್ಷಣ ಬರ್ತಾನೆ. ಚೆನ್ನಾಗಿ ಮಾತುಗಳೆಲ್ಲ ಅರ್ಥ ಮಾಡ್ಕೊಳ್ಳೋದು ಕಲ್ತಿದ್ದಾನೆ ಇವಾಗ. ಸೊ ಬಾರು ಅಂದರೆ ಸಾಕು, ಬಂದು ಹಂಗೆ ಹೆಗ್ಲ ಮೇಲೆ ಕೂತ್ಕೊಂಡ್ಬಿಡ್ತಾನೆ. ಸೊ ವೆಯ್ಟು ಸಹ ತುಂಬ ಚೆನ್ನಾಗಿದ್ದಾನೆ ಅವನು, ಆರೋಗ್ಯವಾಗಿದ್ದಾನೆ ಮಾತ್ರ. ಇದುವರೆಗೂ ಏನೂ ತೊಂದರೆ ಬಂದಿಲ್ಲ ಅವನು.
Okay okay, thank you.
Okay, thank you.